ಮತ್ತೊಂದು ಬೈ ಎಲೆಕ್ಷನ್, ಈ ಬಾರಿ ಯಾರ ಸೆಲೆಕ್ಷನ್? ನೋಡಿ, ಮಾಜಿ ಸಚಿವರು ಹಿರಿಯ ರಾಜಕಾರಣಿ ಎಚ್ ವೈ ಮೇಟಿ ನಿಧನರಾಗಿದ್ದಾರೆ. ಹೀಗಾಗಿ ಸಹಜವಾಗಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತೊಂದು ಉಪಚುನಾವಣೆ ಎದುರಾಗ್ತಾ ಇದೆ. ಈಗ ರಾಜ್ಯದಲ್ಲಿ ಬಾಗಲಕೋಟೆ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯುತ್ತೆ. ಮುಂದಿನ ಆರು ತಿಂಗಳೊಳಗಾಗಿ ಅಲ್ಲಿ ಉಪಚುನಾವಣೆ ಆಗಬೇಕು. ನೋಡಿ, ಬಾಗಲಕೋಟೆ ಕ್ಷೇತ್ರ ಇದೆಯಲ್ಲ, ಬಿ ಜೆ ಪಿ ಹಾಗೂ ಕಾಂಗ್ರೆಸ್ನ ನಡುವೆ ನೇರ ಹಣಾಹಣಿ ಹಾಗೂ ಬಹಳ ಜಿದ್ದಾಜಿದ್ದಿ ಇರುವಂಥ ಕ್ಷೇತ್ರ, ಸಮಬಲದ ಹೋರಾಟ ನಡೆಯುವಂಥ ಕ್ಷೇತ್ರ ಅದು. ಇವನ್ ಲಾಸ್ಟ್ ಎಲೆಕ್ಷನ್ಲೂ ಕೂಡ ಬಹಳ ಕಡಿಮೆ ಮಾರ್ಜಿನಲ್ಲಿ ಗೆದ್ದಿದ್ದು ಎಚ್ ವೈ ಮೇಟಿ ಅವರು. ಆ ಡೀಟೇಲ್ಸ್ ಎಲ್ಲ ನಾನು ಹೇಳ್ತೀನಿ, ಯಾರ್ಯಾರು ಎಷ್ಟು ಓಟ್ ತಗೊಂಡ್ರು, ಎಷ್ಟು ಮಾರ್ಜಿನ್ನು, ಏನು ಪ್ರಭಾವ ಬೀರ್ತು, ಈಗ ಯಾವ ರೀತಿ ಇದೆ ವಾತಾವರಣ, ಸಿ ಈಗ ಎಲೆಕ್ಷನ್ ನಡೆದ್ರೆ ಏನಾಗಬಹುದಲ್ಲಿ. ಮತ್ತು ನೋಡಿ, ಅದರಲ್ಲೂ ಕೂಡ ಈ ಕುರ್ಚಿ ಕಿತ್ತಾಟ ನಡೆಯುತ್ತಿರುವಂಥ ಕಾಲಘಟ್ಟದಲ್ಲಿ ಎಚ್ ವೈ ಮೇಟಿಯವರು ಕುರುಬ ಸಮುದಾಯಕ್ಕೆ ಸೇರಿದಂಥವ್ರು, siddaramaiahನವರು ಅತ್ಯಾಪ್ತರವರು. ಸೊ ಅವರು ಪ್ರತಿನಿಧಿಸ್ತಾ ಇದ್ದಂಥ ಕ್ಷೇತ್ರ ಅಲ್ಲಿ siddaramaiahನವರು ಅನಿವಾರ್ಯ ಆ ಕ್ಷೇತ್ರದ ಗೆಲುವಿಗೆ. siddaramaiahನವರಿಗೆ ತಮ್ಮದೇ ಆದ ಹೋಲ್ಡ್ ಇದೆ ಆ ಕ್ಷೇತ್ರದಲ್ಲಿ. ಅದು ಯಾವ ಕಾರಣಕ್ಕೆ ಅನ್ನೋದು ನಾನು ಹೇಳ್ತೀನಿ. ಹೀಗಿರುವಾಗ ಮತ್ತೊಂದು ಉಪಚುನಾವಣೆ, ಅದರ ಪರಿಣಾಮ, ಅಲ್ಲಿನ ಮತಲೆಕ್ಕಾಚಾರ ಏನಾಗಬಹುದು ಈಗ ಚುನಾವಣೆ ಆದರೆ, ಮುಂದಿನ ಆರು ತಿಂಗಳ ಒಳಗಾಗಿ ಚುನಾವಣೆ ಆದರೆ ಅಲ್ಲಿ ಯಾರ ಪರ ಫಲಿತಾಂಶ ಬರುವಂಥ ಸಾಧ್ಯತೆ ಮೇಲ್ನೋಟ ಕಾಣಿಸ್ತಾ ಇದೆ. ಜೆ ಡಿ ಎಸ್ನ ಪಾತ್ರ ಎಷ್ಟರ ಮಟ್ಟಿಗೆ ಪ್ರಮುಖ ಆಗಿರುತ್ತೆ, ಅವ್ರು ಎಷ್ಟು ಓಟ್ ತಗೊಂಡಿದ್ರು, ಯಾರು ಬಿ ಜೆ ಪಿಯಿಂದ ಅಲ್ಲಿ ಪ್ರಭಾವಿ ಯಾರು, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್, ಯಾರು ಮತದಾರರ ಸೆಲೆಕ್ಷನ್ ಯಾರು ಈ ಬಾರಿ? ಹಾಗಾದರೆ ಸಿ ಎಚ್ I ಮೇಟಿಯವರು ಗೆದ್ದಿದ್ರು, ಅವರು ಗೆದ್ದಿದ್ದಾರೆ, ಸೋತಿದ್ದಾರೆ, ಅಲ್ಲಿ ಸೋಲನ್ನು ನೋಡಿದ್ರು, ಗೆಲುವನ್ನು ಕಂಡಿದ್ರು. ಈಗ ಎರಡೂವರೆ ವರ್ಷ ಪೂರ್ಣಗೊಳ್ತಿರುವಂಥ ಸಂದರ್ಭದಲ್ಲಿ ಅವರು ನಿಧನರಾಗಿದ್ದಾರೆ. ಹೀಗಾಗಿ ಸಹಜವಾಗಿ ಮುಂದಿನ ಆರು ತಿಂಗಳಲ್ಲಿ ಬೈ ಎಲೆಕ್ಷನ್ ನಡೆಯುತ್ತೆ. ಅಲ್ಲಿ ಹೇಗಾಗಿತ್ತು ನಿಮಗೆ ಹೇಳ್ತೀನಿ. Last election two thousand twenty ತ್ರೀಯಲ್ಲಿ ಭಾಳ ಜಿದ್ದಾಜಿದ್ದಿ ಇತ್ತು. ಯಾರೂ ಕೂಡ ಹೀಗೆ ಬರುತ್ತೆ ರಿಸಲ್ಟ್ ಅಂತ ಹೇಳುವಂಥ ಪರಿಸ್ಥಿತಿ ಇರಲಿಲ್ಲ ಆನ್ ಗ್ರೌಂಡ್ ನಾನು ಹೇಳ್ತಾ ಇರುವಂಥದ್ದು. ಅಲ್ಲಿ ಎಚ್ ವೈ ಮೇಟಿ ಅವರು ತೆಗೆದುಕೊಂಡ ಮತ ಎಷ್ಟು ಅಂದರೆ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತಾರು ಮತಗಳನ್ನ ಅವ್ರು ತೆಗೆದುಕೊಂಡಿದ್ದರು. Seventy nine thousand three thirty six votes. ಅವರ ಎದುರಾಳಿ ಯಾರಪ್ಪ ಅಂದರೆ ವೀರಣ್ಣ ಚರಂತಿ ಮಠ. ನೀವು ಕೇಳಿರ್ತೀರಿ ಹೆಸರು. ಅವರು ಕೂಡ ಅತ್ಯಂತ ಹಿರಿಯ ರಾಜಕಾರಣಿ, ತಮ್ಮದೇ ಆದ ಹೋಲ್ಡ್ ಇದೆ. ಸೊ ಅವರು ಬಹಳಷ್ಟು ಕಾರಣಕ್ಕೆ ಸುದ್ದಿ ಆಗ್ತಾ ಇರ್ತಾರೆ. ಅವರು ನೇರ ಎದುರಾಳಿ, ಸಮೀಪದ ಪ್ರತಿಸ್ಪರ್ಧಿ ಅವರು. ಅವರೆಷ್ಟು ತಗೊಂಡಿದ್ರು ಅಂದರೆ ಎಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತೆಂಟು ಮತಗಳನ್ನ ತೆಗೆದುಕೊಂಡಿದ್ರು. ಅಲ್ಲಿಗೆ ನೋಡಿ ಅಂತರ ಎಷ್ಟು ಅಂತ ನೀವು ಗಮನಿಸಿ. ನಾ ಜೆ ಡಿ ಎಸ್ ಎಷ್ಟು ಓಟ್ ತಗೊಂಡಿತ್ತು ಅನ್ನೋದು ಹೇಳ್ತೀನಿ.
ಈ ನಿಮಗೆ ಚರಂತಿಮಠ ಅವ್ರು ತೊಗೊಂಡಿದ್ದು forty three point one two percent, ನಲವತ್ತ್ಮೂರು ಪಾಯಿಂಟ್ ಒಂದು ಎರಡು percent vote share. H Y Meti ಅವರು ತೊಗೊಂಡಿದ್ದು forty six point five seven percent, ನಲವತ್ತಾರು ಪಾಯಿಂಟ್ ಐದು ಏಳು ಪರ್ಸೆಂಟ್. ಅಲ್ಲಿಗೆ ಅಂತರ ಐದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮತಗಳ ಅಂತರದಿಂದ, ಭಾಳ ಸಣ್ಣ ಅಂತರದಿಂದ ಎಚ್ ವೈ ಮೇಟಿ ಅವರು ಗೆದ್ದಿದ್ದು. ಬಹಳ ದೊಡ್ಡ ಲೀಡೇನಲ್ಲ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಲೀಡಲ್ಲಿ ಗೆದ್ದರು ಆ ರೀತಿ ಏನಿಲ್ಲ. ಈ ರೀತಿಯ ಕ್ಷೇತ್ರ ಅದು, ಅಷ್ಟರ ಮಟ್ಟಿಗೆ ನೇರ ಹಣಾಹಣಿ ಇರುವಂಥ ಕ್ಷೇತ್ರ. ಈಗ ನೋಡಿ ಏನಾಗಿದೆ, ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಒಟ್ಟಾಗಿದೆ. ಸಹಜವಾಗಿ ಕ್ಷೇತ್ರ ಬಿ ಜೆ ಪಿಗೆ ಬಿಟ್ಕೊಡ್ಬೇಕಾಗುತ್ತೆ, ಜೆ ಡಿ ಎಸ್ ಅವರು ಅವ್ರು ಕ್ಲೈಮ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅಂತಹ ದೊಡ್ಡ ಬಲ ಅವರಿಗೆ ಆ ಕ್ಷೇತ್ರದಲ್ಲಿಲ್ಲ. ನೋಡಿ, ಆ ಜಿಲ್ಲೆಯಲ್ಲಿದೆ ಬಿಜಾಪುರ, ಬಾಗಲಕೋಟೆ ಎಲ್ಲ ಜನತಾ ಪಾರ್ಟಿ, ಜನತಾ ಪರಿವಾರ ಬೇರೆ ಇರುವಂತಹ ಕ್ಷೇತ್ರಗಳೇ. ಆದರೆ ಕೆಲವು ಕ್ಷೇತ್ರಗಳಲ್ಲಿ ಬಹಳ ಪ್ರಬಲವಾಗಿದೆ, ಇನ್ನು ಕೆಲವು ಕ್ಷೇತ್ರಗಳಲ್ಲಿ ಈಗ ಜನತಾ ದಳ ಜಾತ್ಯತೀತಕ್ಕೆ ಜೆ ಡಿ ಎಸ್ಗೆ ಹೇಳೋದು ಅಂತಹ ಪ್ರಬಲ ಬೇರಿಲ್ಲ, ಅಂತಹ ದೊಡ್ಡ ಶಕ್ತಿ ಇಲ್ಲ ಕೆಲವು ಕ್ಷೇತ್ರದಲ್ಲಿ. ಹಾಗಾದರೆ ಈ ಕ್ಷೇತ್ರದಲ್ಲಿ ಹೇಗಿದೆ ವಾತಾವರಣ ನೋಡಿ. ಅಲ್ಲಿ ಅಂದರೆ ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಮತ್ತು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, J D S B J ಪಿಗೆ ಬೆಂಬಲ ಕೊಟ್ಟರೆ ಹೆಚ್ಚು ಲಾಭ ಆಗುವಂಥ ಸಾಧ್ಯತೆ ಜಾಸ್ತಿ. ಆವಾಗ ಈ ಗೋಡೆ ಮೇಲೆ ಕೂತವ್ರು ಇರ್ತಾರಲ್ಲ, ಆ ಕಡೆ ಹೋಗೋದ ಈ ಕಡೆ ಹೋಗೋದ ನೋಡ್ತಿರೋರು ಸಹಜವಾಗಿ J D S B J ಪಿಗೆ ಬೆಂಬಲ ಕೊಡ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಹೆಚ್ಚಿನವರು ಬೆಂಬಲ ಕೊಡ್ತಾರೆ. ಆದರೆ ಜೆ ಡಿ ಎಸ್ ಇಂಡಿವಿಜುವಲ್ ಆಗಿ ಸ್ಪರ್ಧೆ ಮಾಡಿದಾಗ ಅಷ್ಟು ವೋಟ್ ಶೇರ್ಸ್ ಬರದೇ ಹೋಗ್ಬೋದು. ಯಾಕಂದರೆ because of candidate, ಅಂತಹ ಸಮರ್ಥ ಅಭ್ಯರ್ಥಿ ಅಲ್ಲಿ ಇಲ್ಲ ಅನ್ನೋದು. ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗಿದ್ದರು? ದೇವರಾಜ್ ಹೆಚ್ ಪಾಟೀಲ್ ಅಂತ ಹೇಳಿ ಜೆ ಡಿ ಎಸ್ಸಿಂದ ಕ್ಯಾಂಡಿಡೇಟ್ ಆಗಿದ್ದು. ಸಿ ಅಲ್ಲಿ ವೋಟ್ ಶೇರ್ ಎಷ್ಟು ಅಂದರೆ ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್, ಬರೀ ಎರಡು ಪರ್ಸೆಂಟ್ ವೋಟ್ ತಗೊಂಡಿದ್ದವರು ಜೆ ಡಿ ಎಸ್. ಅಂದರೆ ಎಷ್ಟು ವೋಟು? ಮೂರು ಸಾವಿರದ ನಾನ್ನೂರ ಎಪ್ಪತ್ತು ಮತಗಳು. ನೀವು ಇಲ್ಲಿ ಲೆಕ್ಕ ಹಾಕಿದ್ರೆ ಬಿ ಜೆ ಪಿದು ಜೆ ಡಿ ಎಸ್ದು ಎರಡು ಒಟ್ಟು ಸೇರಿದ್ರೂ ಕಾಂಗ್ರೆಸ್ಸಿಗೆ ಸರಿಸಮ ಆಗೋದಿಲ್ಲ. ಯಾಕಂದರೆ ಅಂತರ ಇರೋದು ಐದು ಸಾವಿರದ ಎಂಟುನೂರ ಎಪ್ಪತ್ತೆಂಟು. ಇವರು ಮೂರು ಸಾವಿರದ ನಾನ್ನೂರ ಎಪ್ಪತ್ತು ಓಟ್ ಸೇರಿದ್ರೂ ಕೂಡ ಈ ಲೆಕ್ಕಾಚಾರದ ಪ್ರಕಾರ B J P J D S ಸೇರಿದ್ರೂ ಕೂಡ ಕಾಂಗ್ರೆಸ್ ಮುಂದಿದೆ. ಆದರೆ ಇವತ್ತಿಗೆ ಆನ್ ಗ್ರೌಂಡ್ ಹೇಗಿದೆ ಹಾಗಾದರೆ? ಇವತ್ತು B J P J D S ಒಟ್ಟಾಗಿ ಹೋದರೆ, ಜೆ ಡಿ ಎಸ್ ಕ್ಯಾಂಡಿಡೇಟ್ನ ಹಾಕದೆ ಬಿ ಜೆ ಪಿಗೆ ಬೆಂಬಲ ಕೊಟ್ಕೊಂಡು ಹೋದರೆ ಈಗ ಗ್ರೌಂಡಲ್ಲಿ ಹೇಗಿದೆ? ಮತ್ತು ಎಚ್ ವೈ ಮೇಟಿಯವರು ನಿಧನರಾಗಿರೋದ್ರಿಂದ ಅದು ಅನುಕಂಪ ಏನಾದರೂ ವರ್ಕ್ ಆಗುತ್ತಾ? ಅವ್ರ ಕುಟುಂಬದವರಿಗೆ ಟಿಕೆಟ್ ಕೊಟ್ಟರೆ ಈ ರೀತಿಯ ಲೆಕ್ಕಾಚಾರ, ಆಗ ಅನುಕಂಪ ಏನಾದರೂ ವರ್ಕ್ ಆಗ್ಬೋದಾ? ಅಥವಾ ಏನೇ ಆದರೂ ಎಚ್ ವೈ ಮೇಟಿ ಅವ್ರು ನಿಂತಾಗ ಆಗೋಲ್ಲ, ಆ ಕಾರಣಕ್ಕಾಗಿ ವೀರಣ್ಣ ಚರಂತಿಮಠ ಅವ್ರ ಕ್ಯಾಂಡಿಡೇಟ್ ಆದರೆ ಬಿ ಜೆ ಪಿಗೆ ಪ್ಲಸ್ ಆಗ್ಬೋದಾ? ಅಂದರೆ B J P J D S ಮೈತ್ರಿಕೂಟಕ್ಕೆ ಅಡ್ವಾಂಟೇಜ್ ಆಗ್ಬೋದಾ? ಯಾವ ರೀತಿ ಇದೆ ಗ್ರೌಂಡ್ ಗ್ರೌಂಡ್ ರಿಯಾಲಿಟಿಯನ್ನು ನೋಡಬೇಕಲ್ಲ ನಾವು.
ನೋಡಿ, ಮತ್ತು ಆ್ಯಂಟಿ ಇನ್ಕಂಬೆನ್ಸಿ ಅನ್ನೋದೊಂದಿರುತ್ತೆ ಯಾವುದೇ ಒಂದು ಸರ್ಕಾರಕ್ಕೆ. ಸರ್ಕಾರ ನಡೀತಿರುವಾಗ ಎರಡೂ ಅಡ್ವಾಂಟೇಜ್ ಇದೆ ನೋಡಿ. ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರ ಆಡಳಿತ ಯಂತ್ರ ಕೈಯಲ್ಲಿರೋದ್ರಿಂದ, ಮತ್ತು ಈಗ ಯಾವ ಸರ್ಕಾರ ಇದೆಯೋ ಆ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರೆ ಆ ಕೆಲಸಗಳಾಗುತ್ತೆ, ಅನುದಾನ ಬರುತ್ತೆ ಅನ್ನುವುದು ಅನ್ನೋ ಅಡ್ವಾಂಟೇಜ್, ಅದು ಅಡ್ವಾಂಟೇಜ್, ಅದು ಅನುದಾನ ಬರುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿಯೂ ಮತದಾರರು ಮತ ನೀಡಿರುವಂಥ ಉದಾಹರಣೆಗಳು ಸಾಕಷ್ಟಿದೆ. ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರ ಸಹಜವಾಗಿ ಬೈ ಎಲೆಕ್ಷನ್ಗಳನ್ನ ಗೆದ್ಕೊಂಡು ಬರುತ್ತೆ, ಅಂದರೆ ಬಹುತೇಕ. ಹಾಗೆ ಈ ರೀತಿಯ ಸಂದರ್ಭಗಳಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಕೂಡ ವರ್ಕ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಸರ್ಕಾರದಲ್ಲೇ ಇರುವವರು ಕೊಡುವಂಥ ಒಳ ಏಟು ಅದು ಕೂಡ ಪರಿಣಾಮ ಬೀರುತ್ತೆ. ಆ ದೃಷ್ಟಿಯಿಂದ ಕೂಡ ನೋಡಬೇಕಾಗುತ್ತೆ. ಈ ಕುರ್ಚಿ ಕಿತ್ತಾಟದಿಂದ ಏನೇನಾಗುತ್ತೆ ಅವೆಲ್ಲವನ್ನು ಆಧರಿಸಿ ಇವೆಲ್ಲ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ಬಾಗಲಕೋಟೆ ಕ್ಷೇತ್ರದಲ್ಲಿ ಸಮಬಲದ ಪೈಪೋಟಿ, ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಎರಡು ಸಮಬಲವನ್ನು ಹೊಂದಿದೆ. ಇವತ್ತಿಗೂ ಹಾಗೆ ಇದೆ. ಆನ್ ಗ್ರೌಂಡಲ್ಲಿ ಹೋಗಿ ನೋಡಿದ್ರೆ ಎರಡಕ್ಕೂ ತನ್ನದೇ ಆದ ಬಲ ಇದೆ. ನೀವು ಯಾವುದನ್ನು ಕೂಡ ತೆಗೆದುಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಏ ಇಲ್ಲ, ಒನ್ ಸೈಡೆಡ್ ಎಲೆಕ್ಷನ್ ಅನ್ನುವಂಥ ವಾತಾವರಣ ಖಂಡಿತವಾಗಿಯೂ ಇಲ್ಲ. ಯಾರಿಗೂ ಕೂಡ ಒನ್ ಸೈಡ್ ಇಲ್ಲ ಎಲೆಕ್ಷನ್. ಈಗ ಆರು ತಿಂಗಳಲ್ಲಿ ಬೈ ಎಲೆಕ್ಷನ್ ನಡೆದರೂ ಕೂಡ ಸಮಬಲದ ಪೈಪೋಟಿಯೇ ನಡೆಯುತ್ತೆ. ನೋಡಿ, ಅಂತರ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಪೈಪೋಟಿ ಇದ್ದೇ ಇರುತ್ತೆ. ಮತ್ತು ಸರ್ಕಾರ ಇದೆ, siddaramaiah ಮುಖ್ಯಮಂತ್ರಿ ಆಗಿರ್ತಾರೋ ಇಲ್ವೋ ಅದು ಕೂಡ ಪರಿಣಾಮ ಬೀರುತ್ತೆ. ಯಾಕಂದರೆ ಅಲ್ಲಿ ಕುರುಬ ಸಮುದಾಯದ ಮತಗಳೂ ಗಣನೀಯವಾಗಿದೆ, ಈ ಕಡೆ ಲಿಂಗಾಯತ ಸಮುದಾಯದ ಮತಗಳೂ ಗಣನೀಯವಾಗಿದೆ, ಮತ್ತು ಅಲ್ಪಸಂಖ್ಯಾತ ಮತಗಳಿವೆ, ಅವೆಲ್ಲವೂ ಕೂಡ ಪರಿಣಾಮ ಬೀರುತ್ತೆ. ಅಹಿಂದ ವೋಟ್ಸ್ ಒಂದು ಕಡೆ, ಇನ್ನೊಂದು ಕಡೆ ಲಿಂಗಾಯತ ಸಮುದಾಯದ ಮತಗಳು. ಆ ದೃಷ್ಟಿಯಿಂದ ನೋಡೋದಾದರೆ ಅಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಕೂಡ ಪರಿಣಾಮ ಬೀರುತ್ತೆ. ಯಾಕಂದರೆ ಈ ಕಡೆ ವೀರಣ್ಣ ಚರಂತಿಮಠ ಅವರು ಆಗ್ತಾರೆ, ಆದರೆ ಈ ಕಡೆ ಎಚ್ ವೈ ಮೇಟಿ ಬದಲು ಯಾರಿಗೆ ಕೊಡ್ತಾರೆ? ಎಚ್ ವೈ ಮೇಟಿ ಅವ್ರ ಬದಲು ಅವ್ರ ಕುಟುಂಬದಲ್ಲೇ ಯಾರಿಗಾದರೂ ಕೊಡ್ತಾರೋ ಅಥವಾ ಬೇರೆಯವ್ರನ್ನ ಕರೀತರ್ತಾರೋ, ಅದು ಕೂಡ ಪರಿಣಾಮ ಬೀರುತ್ತೆ. ಮತ್ತು siddaramaiah ಮುಖ್ಯಮಂತ್ರಿ ಆಗಿದ್ದರೆ ಒಂಥರ, ಅವ್ರು ಇಲ್ಲ ಅಂದರೆ ಒಂದು ರೀತಿ, ಅದು ಕೂಡ ಬಹಳ ಇಂಪಾರ್ಟೆಂಟ್. siddaramaiah ಮುಖ್ಯಮಂತ್ರಿ ಈಗ ಆಗಿರೋದ್ರಿಂದ ಅವತ್ತಿಗೂ ಆಗಿರ್ತಾರೆ, we have to wait and see. ಅವತ್ತಿಗೂ ಆಗಿದ್ರಂತೂ ಡೆಫಿನೆಟ್ಲಿ ಅಡ್ವಾಂಟೇಜ್ ಅದು, ನೋ ಡೌಟ್ ಇನ್ that. ಅಥವಾ ಅವರೇ ಅವ್ರು ಹೇಳಿದವರೇ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋದು ಕೂಡ ಪರಿಣಾಮ ಬೀರುತ್ತೆ. ಮತ್ತು ಅಹಿಂದ ಮತಗಳು, ಅಲ್ಪಸಂಖ್ಯಾತ ಮತಗಳು, ಇವೆಲ್ಲವೂ ಕೂಡ ಪರಿಣಾಮವನ್ನು ಬೀರುತ್ತೆ. ಯಾಕಂದರೆ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಜೆ ಡಿ ಎಸ್ ಬೆಂಬಲ ಕೊಡೋದ್ರಿಂದ ಬಿ ಜೆ ಪಿಗೆ ಒಂದು ಸ್ವಲ್ಪ ಅಡ್ವಾಂಟೇಜ್ ಇದೆ, ಆದರೆ ಒಳ ಏಟು ಹೇಗೆ ಬೀಳುತ್ತೋ ಗೊತ್ತಿಲ್ಲ. We have to wait and see. ಆ ದೃಷ್ಟಿಯಿಂದ ನೋಡೋದಾದರೆ ಬಾಗಲಕೋಟೆಯಲ್ಲಿ ಸಮಬಲದ ಪೈಪೋಟಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಇವತ್ತಿಗಂತೂ ನಾನು ಒಬ್ಬರ ಪರವಾಗಿದೆ, ಒಬ್ಬರ ಪರವಾಗಿ ಫಲಿತಾಂಶ ಬರುತ್ತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು. ನಿಮ್ಮ ಪ್ರಕಾರ ಮುಂದಿನ ಆರು ತಿಂಗಳಲ್ಲಿ ಚುನಾವಣೆ ನಡೆಯೋದ್ರಿಂದ ಬಾಗಲಕೋಟೆಯಲ್ಲಿ ಯಾರಿಗೆ ಅಡ್ವಾಂಟೇಜ್ ಇದೆ ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.